ಯಾಕೋ ಚಳಿಗೆ ನಂಗೆ ಏನಾದರೂ ಪಪ್ಸ್ ಥರ ತಿನ್ನಬೇಕು ಅನ್ನಿಸ್ತೈತೆ.
ಹ್ಞೂ
ನಿಂಗೆ?
ನನಗೆ ಬ್ರೆಡ್ ರೋಸ್ಟು.
ಏನ?
Bread roast.
ಅದೇನದು?
ಏ ಬ್ರೆಡ್ ರೋಸ್ಟು.
ಗೊತ್ತಿಲ್ಲಪ್ಪ.
ಹಿಂಗೆ ಬ್ರೆಡ್ ತಗೊಂಡು ಹಿಂಗೆ ಉರಿಯಲ್ವೇನಮ್ಮ, ಫ್ರೈ ಮಾಡಲ್ವಾ ಹಿಂಗೆ?
ಬ್ರೆಡ್ನ ಉರಿತಾರಾ?
ಬ್ರೆಡ್ನ ಬಯಸ್ತಾರೆ.
ಏನು ಮಾಡ್ತಾರೆ?
ಬ್ರೆಡ್ನ ಬಯಸ್ತಾರೆ ಹಿಂಗೆ.
ಬಯಸ್ತಾರೆ.
ಹ್ಞೂ.
ಹ್ಞೂ ಹ್ಞೂ.
ಬ್ರೆಡ್ನ ಬಯಸ್ತಾರೆ.
ಏನು ಮಾಡ್ತಾರೆ?
ಬ್ರೆಡ್ನ ಬಯಸ್ತಾರೆ ಹಿಂಗೆ.
ಬಯಸ್ತಾರೆ.
ಹ್ಞೂ.
ಹ್ಞೂ ಹ್ಞೂ.
ಬಯಸ್ಬಿಟ್ಟು ಅದು ಯಾವ ಥರ ಇರುತ್ತೆ ಅಂತ ಹೇಳು ತಿನ್ಬಿಟ್ಟು, ಆಯ್ತಾ?
ಅಲ್ಲ, ನೋಡಕ್ಕೆ ಹೆಂಗಿರುತ್ತೆ ಹೇಳೋದು?
ನೋಡಕ್ಕೆ ಒಂಥರ ಚೆನ್ನಾಗಿರುತ್ತೆ.
ನಾನು ನೋಡಿದ್ದೀನ ಬ್ರೆಡ್ ರೋಸ್ಟ್ನ.
ನೀನು ನೋಡಿಲ್ಲ ಅನ್ಸುತ್ತೆ.
ಹ್ಞೂ.
ನೀನು ನೋಡಿಲ್ಲ ಅನ್ಸುತ್ತೆ.
ಹ್ಞೂ.
ಅವತ್ತೊಂದು ದಿವಸ ಮಾಡ್ಕೊಟ್ಟಿ ನನಗೆ, ಅವತ್ತೊಂದು ದಿವಸ ಮಾಡ್ಕೊಟ್ಟಿ ನನಗೆ.
ಯಾರು ಮಾಡಿಕೊಟ್ಟಿದ್ರು?
ಅಪ್ಪ.
ಮನೇಲಿ ಮಾಡಿದ್ದಾ?
ಮನೇಲಿ ಮಾಡಿತ್ತು.
ಏನೇನು ಹಾಕ್ಬೇಕು ಅದಕ್ಕೆ ಬ್ರೆಡ್ ರೋಸ್ಟ್ಗೆ?
ನಂಗೆ ಗೊತ್ತಿಲ್ಲ, ಅಪ್ಪಂಗೆ ಕೇಳು ಬೇಕಾದ್ರೆ.
ಹೇಳು ಮಗನೇ, ಬೇಕ್ರಿಲಿ ಹೆಂಗೆ ಮಾಡ್ತಾರೆ ಹೋಗ್ಲಿ?
ಬೇಕ್ರಿಲಿ ಮಾಡೋರ ಆ ಥರ ಎಲ್ಲ.
ಏನ್ದ್ರ ಮೇಲೆ ರೋಸ್ಟ್ ಮಾಡೋದದು?
ಬೇಕ್ರಿ ಮಾಡಕಣಮ್ಮ, ಅವ್ರು ಸುಮ್ಮನೆ ಕೊಡ್ತಾರೆ ಬೆಡ್ ಬ್ರೆಡ್ನ.
ಹಾಂ. ಓ, ಬರೀ ಬ್ರೆಡ್ ಥರದ್ದು.
ಹ್ಞೂ.
ಹ್ಞೂ ಹ್ಞೂ.
ಅದು ನಾವು ತಾಂಡಿ ಮನೆ ಫ್ರೈ ಮಾಡಿ ಏನಪ್ಪ ಬೇಯಿಸ್ಬೇಕು.
ಬೈಸೋದು ಯಾವುದ್ರಲ್ಲಿ?
ಒಂದು ಬಾಂಡಿ ತಗೊಂಡು ಬೇಯಿಸೋದು.
ಅವಾಗ ಬ್ರೆಡ್ ರೋಸ್ಟ್ ಆಗುತ್ತೆ.
ಹ್ಞೂ. ಅಯ್ಯ, ಒಂಚೂರು ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಟು ಒಂದು ಸಣ್ಣ ಉರಿಲಿ ಗ್ಯಾಸ್ ಇಕ್ಬಿಟ್ಟು ಫ್ರೈ ಮಾಡೋದು.
ಹ್ಞೂ. ಅದಕ್ಕೇನು ಉಪ್ಪೇನಾದರೂ ಹಾಕ್ಬೇಕಾ?
ಉಪ್ಪು, ಮೆಣಸಿನ್ಕಾಯಿ, ಚಿಕನ್ ಬಿರಿಯಾನಿ ಎಲ್ಲ ಹಾಕ್ಬಿಡ್ಬೇಕು.
ಹ್ಞೂ ಹ್ಞೂ. ಓ.
ಎಗ್ ಲಾಲಿಪಪ್ಪು.
ಹ್ಞೂ ಹ್ಞೂ.
ಎಗ್ ಲಾಲಿಪಾಪ್ ನೋಡಿದ್ಯಾ?
ಅದೆಂಗೆ?
ಏ ನಾವು ಹಿಂಗೆ ಹಿಂಗೆ ಇಟ್ಕೊಂಡಿರ್ತೀವಿ ತಾನೇ, ಆ ಸೋಸ ಹಾಕಿರ್ತಾರೆ, ಕೊಟ್ಟಿರ್ತಾರೆ, ನಾವು ಹಿಂಗೆ ನೆನ್ಸ್ಕೊಂಡು ಹಿಂಗೆ ತಿನ್ನೋದು.
ಏನು ಕೊಟ್ಟಿರ್ತಾರೆ ಅದು ನೆಂಚ್ಕೊಳ್ಳೋಕ್ಕೆ?
ಇದು ಏನಪ್ಪ, ಸೋಸು.
ಸೋಸು?
ಸೋಸು.
ಸೋಸೋ?
ಚೋಚೋ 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 ಕೊಡ್ತಾರೆ, ಸೋಸು ಚೋಚೋ ಕೊಟ್ಟಿರ್ತಾರೆ,
ಸಾಸ್ ಕೊಣೋದು.
ಸಾಸ್ ಕೊಟ್ಟಿರ್ತಾರೆ.
ಹ್ಞೂ
ನಾವು ಅನ್ನ ಹಿಂಗೆ ಮಾಡ್ಕೊಂಡು ಹಮ್ ಅಂತ ತಿನ್ನೋದು.
ಹ್ಞೂ ಹ್ಞೂ. ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ. ಅಮ್ಮ ಆ ಕಡೆ ಬಸ್ ಸ್ಟ್ಯಾಂಡ್ ತವ ತರಾಗ ಹೇಳಮ್ಮ ಅಪ್ಪಂಗೆ.
ಮಳೆ ಬರ್ತೈತಲ್ಲ.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಪಕ್ಕ.
ಎಲ್ಲಿ ಸಿಗುತ್ತೆ ಅಡ್ರೆಸ್ ಹೇಳೋದು, ಎಲ್ಲಿ ಸಿಗುತ್ತೆ?
ಎಲ್ಲಿ ಹೇಳು? ಇಲ್ಲಿ ಈಗ ಪಾಂಡ ಕೊಡಿಸ್ತಾರೆ ನಮ್ಮಪ್ಪ.
ಹ್ಞೂ ಹ್ಞೂ.
ಅಲ್ಲೇ ಒಂದು ಹಾಸ್ಪಿಟ್ಲ್ ಹೋಯ್ತು ನೋಡು, ಆ ಕಡೆ ಒಂದು ಇನ್ನೊಂದು ಹೊಸದು ಓಪನ್ ಮಾಡೈತೆ ನೋಡು.
ಹ್ಞೂ. ಹ್ಞೂ ಹ್ಞೂ.
ಆ ಕಡೆಗೆ ಹೋಗಿ ಈ ಕಡೆ ಈ ಕಡೆ ಹೋಗಿದ್ರೆ ಅಲ್ಲೇ ಅಲ್ಲಿರೋದು.
ಓ.
ಅದು ಈ ಕಡೆಗೆ ಹೋಗ್ಬಿಟ್ಟು ಆ ಕಡೆಗೆ ಹೋಗ್ಬೇಕಾ?
ಹ್ಞೂ ಹ್ಞೂ ಅದ್ರ ಪಕ್ಕನೇ.
ಅದ್ರ ಪಕ್ಕನೇ. ಈ ಕಡೆಗೆ ಹೋದರೆ?
ಈ ಕಡೆ ಹೋಗಿದ್ರೆ ಅದು ಹಾಸ್ಪಿಟ್ಲ್ ಹೋಗ್ಬಿಡ್ತದೆ.
ಓಹೋ ಹೋ, ಅದಕ್ಕೆ ಆ ಕಡೆಗೆ ಹೋಗಬೇಕು.
ಹ್ಞೂ ಯಾವ ಕಡೆ ಹೇಳು?
ಯಾವ ಕಡೆ?
ಏ ಇಲ್ಲಿ ಪ್ಯಾಂಟ ಕೊಡ್ಸ್ಬಲ್ಲ, ಆ ಕಡೆ ಹೋಗ್ಬೇಕು.
ಹ್ಞೂ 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 ಆಮೇಲೆ ಅಡ್ರೆಸ್ ಗೊತ್ತಾಗ್ತಾಯಿಲ್ಲ, ಸರಿಯಾಗಿ ಹೇಳು.
ಅಡ್ರೆಸ್ ಅಡ್ರೆಸ್ ಅಂದ್ರೆ ಏನ್ರಿ?
ಹಾಂ.
ಅಡ್ರೆಸ್ ಅಂದ್ರೆ ಏನ್ರಿ?
ಏ
ಅಡ್ರೆಸ್ ಅಂದ್ರೆ ಏನ್ರಿ?
ಇದು ಇದು ಹೆಂಗೆ ಹೋಗೋದು ಅಂತ?
ನಮ್ಗೂ ಅದ ಅಲ್ಲಿ ಇದು ನಮ್ದು ಸೈಟ್ ಐತಲ್ಲ ಅಲ್ಪ ಅಲ್ಲಲ್ಲ, ನಾವು ಹಂಗಿಂಗೆ ಮನೆ ತಗ ಹೋಗಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗಿ ಅಲ್ಲೊಂದು ಹಾಸ್ಪಿಟ್ಲು ಐತೆ, ಆ ಕಡೆಗೆ ಹೋದ್ರೆ ಅಲ್ಲೇ ಇರೋದು.
ಹ್ಞೂ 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 ಹಾಂ. ಏನು ಹೆಸರು ಅದು ಬೇಕ್ರಿ ಹೆಸರು?
ನಂಗೆ ಗೊತ್ತಿಲ್ಲ, ಅಪ್ಪಂಗೆ ಹೇಳು.
ಹ್ಞೂ.
ಚಿಕನ್ ಚಿ ಚಿಕನ್ ಲಾಲಿಪಾಪ್ ಅಂತ.
ಮತ್ತು ನಾವು ಮತ್ತು ನಾವು ಹೆಂಗೆ ಹೋಗೋದು? ಏ ಹೋಟ್ಲ್ ಹೆಸರು.
ಹ್ಞೂ
ಅಲ್ಲಿ ಇನ್ನೇನು ಸಿಗುತ್ತಾ ಹೋಟ್ಲಲ್ಲಿ, ಇದ್ರಲ್ಲಿ ಬೇಕ್ರೀಲಿ
ಬೇಕ್ರಿ ಎಲ್ಲ ಕಣಮ್ಮ, ಹೋಟ್ಲು
ಏನೇನು ಸಿಗುತ್ತೆ ಅಲ್ಲಿ?
ಏನೇನು ಸಿಗಲ್ಲ. ಅಲ್ಲಿ ಚಿತ್ರ ಬರೀತಾರೆ ಕೋಳಿ, ಅಲ್ಲಿ ನೋಡ್ಕೊಂಡು ಕರೆಕ್ಟ್ ಅಡ್ರೆಸ್ ಅನ್ಕೊಂಡು ಹೋಗ್ಬೇಕು.
ಹ್ಞೂ. ಅಲ್ಲಿ ಏನೋ ಗೊತ್ತಾಗಿ ಯಾರನ್ನು ಕೇಳೋದು?
ಗೊತ್ತಾಗಿಲ್ಲ ಅಂದರೆ ಯಾರಾದರೂ ಅಲ್ಲಿ ರೋಡ್ ಕ್ರಾಸ್ ಮಾಡ್ತಿದ್ರೆ ಕೇಳಿ.
ರೋಡ್ ಕ್ರಾಸ್ ಮಾಡ್ತಿರೋರನ್ನ ನಿಲ್ಲಿಸ್ಬಿಟ್ಟು ಕೇಳಬೇಕಾ?
ಹ್ಞೂ ಹ್ಞೂ
ಏನಂತ ಕೇಳಬೇಕು ಅವ್ರನ್ನ?
ಇಲ್ಲಿ ಚಿಕನ್ ಲಾಲಿಪಾಪ್ ಅಂಗಡಿ ಎಲ್ಲಿದೆ ಅಂತ ಕೇಳಿ.
ಅವ್ರು ಹೇಳ್ತಾರಾ?
ಹ್ಞೂ
ನೀನು ಹೋಗಿದ್ದೆ ಯಾವತ್ತಾದರೂ?
ನಾನು ಹೋಗಿದ್ದೆ, ಅಪ್ಪ ಇಲ್ಲ, ನಾನು ಹೋಗಿದ್ದೆ.
ಹ್ಞೂ ಹ್ಞೂ
ಅಪ್ಪ ಮನೆಗೆ ತಾಮತ್ತು ಅವ ಡ್ಯೂಟಿಗೆ ಹೋಗಿ ಇಲ್ಲಿಗೆ ಬಂತು.
ಹ್ಞೂ.
ಅಲ್ಲಿ ಆವಾಗ ಚೆನ್ನಾಗಿರುತ್ತೆ ತಿಂದರೆ, ಟೇಸ್ಟಿ ಅಪ್ಪ.
ಓ, ಎಷ್ಟು ತಿಂದಿದ್ದೀರಾಗಲೇ?
ಆಗಲೇ ಐದು ತಿಂದೀವಿ,
ಎಷ್ಟೆಷ್ಟು ಸತಿ ಹೋಗ್ತೀರಾ ಅಲ್ಲಿಗೆ?
ಐದು ಸತಿ ಹೋಯ್ತೀವಿ, ಲೆವೆನ್ ಲೆವೆನ್ ಸತಿ ಹೋಯ್ತೀವಿ.
ಓ, ಇನ್ನೇನೇ ಬೇರೆ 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 ಇನ್ನೇನು ಮಾಡ್ತಾರಲ್ಲಿ?
ಬೇರೆ ಇನ್ನೇನು ಮಾಡಲ್ಲ, ಇನ್ನೇನು ಮಾಡಲ್ಲ ಬೇರೆ.
ಬರೀ ಬ್ರೆಡ್ಡಾ?
ಬರೀ ಬ್ರೆಡ್ ಅಲ್ಲ, ಬರೇ ಚಿಕನ್.
ಅಯ್ಯೋ, ನಾವು ಹೇಳಿದ್ದು ಬ್ರೆಡ್ ರೋಸ್ಟ್ ಬಗ್ಗೆ, ನೀವು ಹೇಳ್ತಿರೋದು ಎಂತ್ರ ಬಗ್ಗೆ?
ಅದಕ್ಕೆ ಅವ ನಾನು ಚಿಕನ್ ಲಾಲಿಪಾಪು ಹೇಳ್ತಾ ಇದ್ದೀನಿ, ಬ್ರೆಡ್ಡು ಹೇಳ್ತಾ ಇದ್ದೀನಿ.
ಹ್ಞೂ. ಈ ಚಳಿಗೆ ಏನಾದರೂ ತಿನ್ನಬೇಕು ಅನಿಸುತ್ತೆ.
ಎಗ್ ಪಫ್ಸ್ ಬೇಕಾ?
ಹಾಂ,
ಎಗ್ ಪಫ್ಸ್ ಅಪ್ಪಂಗೆ ಹೇಳು.
ಎಗ್ ಪಪ್ಸ್ ಅಂದರೆ ಏನು ಹೇಳು?
ಎಗ್ ಪಫ್ಸ್ ಅದ್ರೊಳಗಡೆ ಎಗ್ ಹಾಕಿರ್ತಾರೆ, ನಾವು ಹಿಂಗೆ ಓಪನ್ ಮಾಡಿದ್ರೆ ಅದ್ರೊಳಗಡೆ ಎಗ್ ಇರುತ್ತೆ.
ಹಾಂ ಹಾಂ ಹಾಂ, ತಿನ್ನೋದು
ಹ್ಞೂ ಅದು ಕರುಮ್ ಕರುಮ್ ಅಂತದೆ.
ಎಗ್ಗು.
ಹ್ಞೂ ಎಗ್ಗಲ್ಲ, ಇದು ಮೇಲ್ಗಡೆ ಕೊಟ್ಟಿರ್ತಾರಲ್ಲ ಅದು ಕರುಮ್ ಕರುಮ್ ಅಂತದೆ.
ಹಾಂ ಹಾಂ ಹ್ಞೂ. ಮೊಟ್ಟೆ ಏನನ್ನುತ್ತೆ?
ಮೊಟ್ಟೆ ಅಮ್ಮ, ಮೊಟ್ಟೆ ಯಾವ ಲೆಟರ್ ಗೊತ್ತಾ? ಇ ಈ ಲೆಟರ್.
ಹ್ಞೂ, ಎಗ್.
ಹ್ಞೂ
ಹ್ಞೂ. ಈಗ ಮೇಲ್ಗಡೆ ಎಗ್ ಮೇಲ್ಗಡೆ ಇರೋದು ಕರಮ್ ಕರಮ್ ಅನ್ನುತ್ತೆ, ಮೊಟ್ಟೆ ಏನನ್ನುತ್ತೆ?
ಹ್ಞೂ ಮೊಟ್ಟೆ ನಾನು ಏನು ಅನ್ನಲ್ಲ.
ಮೊಟ್ಟೆ ಒಳಗಡೆ ಏನೋ ಒಂದು ಇರುತ್ತೆ.
ಏನಿರುತ್ತೆ?
ಅದ್ರೊಳಗಡೆ ಪಾಪು ಇರುತ್ತೆ. ಅದ್ರೊಳಗೆ ಹೊಟ್ಟೆ ಒಳಗಡೆ ಪಾಪು ಇರುತ್ತೆ.
ಹ್ಞೂ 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 ಮತ್ತೆ ತಿಂದ್ಬಿಡ್ತೀವಿ ನಾವು ಅದನ್ನು.
ಇನ್ನೊಂದು ಇನ್ನೊಂದು ಯೆಲ್ಲೋ ಕಲರ್ ಥರ. ಏ ನಂಗೆ ಇಷ್ಟ ಇಲ್ಲ ಅದು, ಬರೀ ಆಚೆದು ಇಷ್ಟ ನನಗೆ, ಇದು ಒಳಗಡೆದು ಇಷ್ಟ ಇಲ್ಲ.
ಹ್ಞೂ ಹ್ಞೂ ಎಗ್ ಪಫ್ಸ್ ಮಾಡೋದು ಹೆಂಗೋಗ್ಲಿ?
ಎಗ್ ಪಪ್ಸ್ ಬೇಕ್ರಿ ತಂದು ಕಿಲ್ ಮಾಡೋದಲ್ಲ.
ಬೇಕ್ರಿಲೇ ಹೆಂಗೆ ಮಾಡ್ತಾರೆ?
ಬೇಕ್ರಿ ನನಗೆ ಗೊತ್ತಿಲ್ಲ, ಬೇಕ್ರಿ ಮಾರಲ್ಲ, ಇಲ್ಲಿ ನಾವು ಮಾಡ್ಕೋಬೇಕು.
ಹ್ಞೂ, ಹೆಂಗೆ ಮಾಡೋದು?
ಇಲ್ಲ ಬೇಕ್ರಿ ಮಾಡಿರ್ತಾರೆ.
ಅದೇ ಹೆಂಗೆ ಮಾಡ್ತಾರೆ ಅವರು?
ಒಂಚೂರು ಸಾಸಿವೆ, ಮೆಣಸಿನ್ಕಾಯಿ, ನೀರು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಗುರಿಗೆ ಇಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫ್ರೈ ಫ್ರೈ ಫ್ರೈ, ಆಮೇಲೆ
ಅವು ಪಪ್ಸ್ ಆಗ್ಬಿಡುತ್ತಾ?
ಪಪ್ಸ್ ಆಗ್ಬಿಡುತ್ತೆ.
ಹ್ಞೂ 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 ಆಮೇಲೆ ತಿಂತಾ ಇರೋದು.
ಆಮೇಲೆ ಚೆನ್ನಾಗಿ ಟೇಸ್ಟಿ. ಅದಕ್ಕೆ ಸೇವಡಿ, ಚಿಕನ್ ಗ್ರೇವಿ ಎಲ್ಲ ಹಾಕಿ, ಕುಂಕುಮ ಅರಿಶಿನ ಎಲ್ಲ ಹಾಕ್ಬಿಟ್ಟು ಫ್ರೈ ಫ್ರೈ ಫ್ರೈ.
ಅಯ್ಯೋ.
ಆಮೇಲೆ
ಹ್ಞೂ ತುಂಬ ಚೆನ್ನಾಗಿ ಹೇಳ್ತೀರ. ಏನಾದರೂ ಒಂದು ಕ್ವಶನ್ ಕೇಳಿದ್ರೆ ಸಖತ್ತಾಗಿ ಆನ್ಸರ್ ಮಾಡ್ತೀರಾ ಬಿಡಿ ಸರ್.
ತುಂಬ ಚೆನ್ನಾಗಿರ್ತಪ್ಪ, ತುಂಬ ಚೆನ್ನಾಗಿರ್ತದೆ.
ಹ್ಞೂ
ಇಲ್ಲ ಈ ಕಡೆ ಪಕ್ಕ ಐತಲ್ಲ ಹಾಸ್ಪಿಟ್ಲು
ಎಲ್ಲಿ ನಮ್ಗೆ ಅರ್ಥ ಆಗ್ತಿಲ್ಲ ರೀ ಅಡ್ರೆಸ್ಸು.
ಅಲ್ಲರಿ. ಈಗ ಈ ಕಡೆ ನಮ್ಮ ಮನೆಯಿಂದ ಬತ್ತಿ ಬರ್ತಾನೆ, ಹಂಗೆ ಸೀದಾ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ಬಿಡ್ಬೇಕು.
ಹ್ಞೂ ಹಾಂ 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 ಹಾಂ
ದೂರ ಅಲ್ಲ, ಒಂದು ಸ್ವಲ್ಪ ದೂರ. ಅಲ್ಲಿಗೆ ಹೋದ್ರೆ ಇನ್ನೊಂದು ಹಾಸ್ಪಿಟ್ಲ್ ಐತೆ, ನೋಡಿದ್ರಾ?
ಹ್ಞೂ ಇಲ್ಲ ಇಲ್ಲ, ಯಾವ ಹಾಸ್ಪಿಟ್ಲು?
ಇನ್ನೊಂದು ಹೊಸ ಕ್ಲಿನಿಕ್ಕು.
ಹಾಂ ಹಾಂ
ಅಲ್ಲಿಗೆ ಹೋಗಿ ಈ ಕಡೆ ತಿರ್ಸ್ಕೊಂಡ್ರೆ ಅಲ್ಲೇ ಚಿಕನ್.
ಓ, ಹೆಸ್ರು ಗೊತ್ತಿಲ್ಲ.
ಹೆಸರು ಗೊತ್ತು, ಚಿಕನ್ ಗ್ರೇವಿ ಹೋಟೆಲ್ ಅಂತ ಐತೆ.
ಓ, ಅವ್ರ ಓನರ್ ಹೆಸರು ಗೊತ್ತಾ?
ಗೊತ್ತು,
ಏನು?
ಕಬಿನ ಆರ್ ಆರ್, ಕಬಿನ ಆರ್ ಆರ್, ಅಬ್ಬರ್ ಕೆಹಾರ್, ಅಬ್ಬರ್ ಕೆಹಾರ್.
ಹಾಂ ಹ್ಞೂ ಓಕೆ, ಬಾಯ್.
ಓಕೆ ಬಾಯ್. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರೆಲ್ಲ ವಿಡಿಯೋ ನೋಡಿದ್ರಿ?
ಎಲ್ಲರಿಗೂ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಈ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ತುಳಸಿ ಗಟ್ಟೆಗೆ ಲೈಕ್ ಮಾಡಿ.
ನಿಮ್ಗೆ ಏನು ಅನ್ನಿಸ್ತು ಅಂತ
ನಿಮಗೆ ನಡ್ಸು ಅಂತ ನಮ್ಮ ಅಮ್ಮನಿಗೆ ಐಬ್ರೋಗೆ ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್ ದೊಡ್ಡೋರು.